ರೀ ಬಂತಡ್ರಿ, ಬಂದ ಬಿಟ್ಟೆ. ಅಯ್ಯೋ, ಇಲ್ಲೇ ಬಾಜು ರೇಷ್ಮಾ ಕರ್ಮನಿಗೆ ಹೋಗಿದ್ದೆ ರೀ.
ನಮ್ಮವ್ವ ನೋಡಿದ್ರೆ ಬಕ್ಲ ಕುಂತಾಳ ಮಾತಾಡ್ಕೋ ಅಂತ. ಇನ್ನು ನಮ್ಮ ತಂಗಿಯೋ, ಅಯ್ಯೋ ಯಪ್ಪ, ಆಕೆ ಯಾವಾಗ ಮನೆ ಕೆಲಸ ಮಾಡ್ಯಾಳ, ನನಗೆ ಯಾವಾಗ ಉಣ್ಣಾಕ ನಡ್ಬೇಕಿ, ಆಕಿನೂ ಎಲ್ಲಿ ಕುಂತಾಳ ಏನೈತೆ ಕಂಡೇ ಇಲ್ಲಿ ಬಿಡು. ಇನ್ನು ನೀನು ಮನೆಯೆಲ್ಲ ಹುಡ್ಕಾಡಿದೆ, ನೀನು ಎಲ್ಲಿ ಕಾಣಲಿಲ್ಲ. ಇನ್ನು ಹಿತ್ತಲಾಗ ಅರ್ಬಿದು ಒಗ್ಯಾಕತ್ತಾಳ ಅಂತೇಳಿ ಹಿತ್ತಲಾಗ ಬಂದು ನೋಡ್ತಾನಿ, ಮಾತಾಡೋದು ನೀ ಕೇಳ್ತತಿ, ನೀನ ಕಾಣವಾಳಿ.
ಅಯ್ಯೋ ರೀ, ಇಲ್ಲೇ ಬಾಜು ರೇಷ್ಮಕ್ಕ ಅರ್ಬಿ ಒಣಗ್ ಹಾಕತ್ತಿಲ್ಲ, ಹೋಗದ್ ಕಾಸು ಹಂಗ ಮಾತಾಡ್ಸಕೋ ಅಂತ ನಿಂತ್ಲು. ನಾನು ಹೋದೆ, ಹೋಗಿ ನಾನು ಮಾತಾಡ್ಕೊಂತ ನಿಂತೆ ನೋಡು.
ಹೌದಾ? ಯಾಕ ಎದಕ್ಕೆ ಹೋಗಿದ್ಲಿ ಅವ್ರ ಮನೆಗೆ?
ಅಯ್ಯ, ನಿಮ್ದೊಳೆ ಕತಿ ಆತಲ್ರಿ, ಹಂಗ ಹೆಣ್ಮಕ್ಳು ಏನೋ ಒಂದ್ ಮಾತಾಡ್ಕೊಂತ ನಿಂತಿರ್ತೀವಪ್ಪ.
ನೀವು ಹೆಣ್ಮಕ್ಳು ಫ್ರೀ ಟೈಮ್ದಾಗೆಲ್ಲ ನಿಮ್ಗೊಂದು ಈಟ್ ಸೈಕಲ್ ಗ್ಯಾಪ್ ಸಿಕ್ಕರು ಸಾಕು, ಪಟ್ ಅಂತ ಹೋಗಿ ಮಾತಾಡಕತ್ ಬಿಡ್ತೀರಿ.
ನೀವೇನ್ರಿ ಗಂಡ್ಮಕ್ಳು, ನೀವು ಮಾತಾಡ್ಕೊಂತ ಕುಂತ್ರಿ ಅಂತಂದ್ರ ಅಲ್ಲೇ ಕುಂತ್ ಬಿಟ್ಟಿರ್ತೀರಿ. ತಾಸಳೆ ಕಟ್ಟಿ ಮ್ಯಾಗ ಆ ವಿಚಾರ ಈ ವಿಚಾರ ಅಂತೇಳಿ ಚಾದ ಅಂಗಡಿ ಕಟ್ಟಿ ಮ್ಯಾಗ ಕುತ್ಕೊಂಡು ಮಾತು ಹೇಳಾಕತ್ರಿ ಅಂತಂದ್ರೆ ಮ್ಯಾಕ್ ಎದ್ದ ಬರೋದಿಲ್ಲ, ಗೊತ್ತೈತನ? ಸಂಜೆ ಮಟ್ಟ ಆದ್ರೂ ಕುಂತ ಜಗದ ಮ್ಯಾಗ ಕುಂತಿರ್ತೀರಿ. ಆದ್ರ ನಾವ್ ಹೆಣ್ಮಕ್ಳು ಒಂದ್ ಈಟ ಮಾತಾಡ್ಲಿ, ಆದ್ ನಿಮ್ ಕಣ್ಣಿಗೆ ಕಾಣ್ತತಿ.
ಸರಿ ಸರಿ, ಬಾರೋ ಮರ್ರೆ, ಹೊಟ್ಟೆ ಸುತ್ತ ನಂದು.
ನೋಡ್ರಿ, ನೀಡ್ತೇನೆ. ಮತ್ತೆ ನೀವ ನಿಂತ್ರಿ ಮಾತು ಹೇಳ್ಕೊಂತ ನನ್ ಜೋಡಿ.
ಅಂತೂ ಇಂತೂ ನನ್ ಬಿಟ್ಟು ಹೊಂಟಿ ಬಿಡಂಗಾರ ಮದ್ವಿಗೆ ನೀ.
ಅಯ್ಯೋ, ನಿಮ್ಗೆ ನಾ ಬ್ಯಾಡ ಅಂದ ನಾನು. ಅತ್ತಿಯರಿಗೆ ಹೇಳ್ರಿ, ಮಾವಾರಿಗೆ ಅತ್ತಿಯರಿಗೆ, ನೀವು ಬಂದು ಬಿಡ್ರಿ ನನ್ನ ಜೋಡಿ, ಒಂದೆರಡು ದಿನ ಮದುವೆ ಮುಗಿಸ್ಕೊಂಡು ಬಂದು ಬಿಡೋಣ.
ನಾನು ಅಲ್ಲಿ ಬಂದ್ರೆ ಕೆಲಸದ ಹೆಂಗ? ಅಲ್ಲ, ಒಂದ್ ನಾಲ್ಕೈದು ದಿನ ಗಟ್ಲೆಗೆ ರಜಾ ಕೊಡ್ತಾರಂತ ಮಾಡಿ ನೀನು ಮದ್ವೆ ದಿನ ಬರ್ತಂತು, ಹಿಂದಿನ ದಿನ ಅರ್ಶಿನ ದಿನ.
ಅದು ಕರಣ ಕೆಲಸ ಒಂದೈತಲ್ಲ, ಇಲ್ಲ ಅಂದ್ರೆ ಹೋಗುಂ ಬರ್ರಿ ಅಂತಿದ್ದೆ ನಾನು. ಆಗ್ಲಿ ತೋರಿ, ಮತ್ತೆ ಹಿಂದಿನ ದಿನಾರ ಬರ್ರಿ, ನಾನು ನಿಮಗೋಸ್ಕರ ಕಾಯ್ತಿರ್ತೇನೆ, ಮತ್ತೆ ಬರ್ಬೇಕು ನೀವು.
ಆಯ್ತು ಒಲಿ, ಬರ್ತಾನೆ. ಹೌದು, ಮತ್ತು ಆಯಾರ ಏನು ಮಾಡ್ದ ಅಂದ್ರೆ ಕೇಳಿದೇನೆ?
ಏನ ಯಾರ ಮಾಡೋದು, ಅವ್ರು ನಮ್ಗೆ ಅರ್ಬಿನ ಮಾಡ್ಯಾರ, ನಾವು ಅವ್ರಿಗೆ ಅರ್ಬಿನ ಮಾಡೋಣ. ಅವ್ರಿಗೆ ಗಂಡ ಹೆಂಡತಿ ಒಂದೊಂದು ಡ್ರೆಸ್ ಅರ್ಬಿ ಮಾಡಿಬಿಡಂತ ಅಂತ ಅಂದ್ರಿ.
ಹೌದಾ? ಮತ್ತೆ ದೊಡ್ಡಾರ್ ಹೆಂಗೆ ಹೇಳ್ತಾರ ಹಂಗ ಅಲ್ಲ, ಹೋಗ್ಲಿ ಬಿಡು. ಮತ್ತೆ ಇನ್ನೊಮ್ಮೆ ಯಾವಾಗಾರ ಏನಾರ ಮಾಡಿದ್ರೆ ಅದು ಕುಬ್ಸದ್ ಕರಿಕದು. ಈಗ ಏನಿಲ್ಲ, ಒಂದೊಂದ್ರ ಸರ್ವಿ ಅಂತಿಲ್ಲ, ಅವಾರ್ಡ್ ಚಲೋ ಕೊಡ್ಸ್ಬಿಟ್ರ ಆತು.
ಮಾವರು ಏನೂ ಅನ್ಲಿಲ್ಲ, ನೋಡೋಣ ತಗೋರ್ವ ಏನಾರ ಮಾಡ್ತೀವಿ ಅಂತಂದ್ರ. ಅತ್ತಿಯರು ಹ್ಞೂ ಹಿರತನ ಮಾಡಕ ಬಾ ನೀನು, ಹಂಗ ಹಿಂಗ ಅಂತ ನಾವು ಬೈಯಾಕತ್ರ. ಹಿಂಗಾಗಿ ನನಗೆ ಎದಕ್ಕೆ ಬೇಕು ಕೊಡತ್ತವ ಸುಮ್ಮನೆ ಆದೆ. ಅಪ್ಪೆ, ಏ ಎಲ್ಲಿದೆಯಲ್ಲ, ಊಟ ಮಾಡ್ಲಿಲ್ಲ?
ಅಯ್ಯೋ, ನಮ್ಮ ಕರಿಯಾಕತ್ಲು, ಬಾಲಿ ಹೋಗೋಣ. ಯವ್ವ, ತಡಿ, ಈಕಿನ ಊಟ ನೀಡಾಕಂತೇಳಿ ಕರಿಯಾಕಂತ ಬಂದೆ, ಹಿತ್ತಲಾಗಿರ್ಲಿಲ್ಲ.
ಅಲ್ಲೇನ್ ಮಾಡತ್ತಾಳ ಕಿತ್ತಲ್ಲಾಗ? ಅರ್ಬಿ ಸದಕ್ಕಿಲ್ಲ ಇವತ್ತು ಒಗಿವ. ಏನ್ ಮಾಡ್ಕೊಂತ ನಿಂತಾಳ ಏನೈತಿ? ಏನ್ ಯಾರ ಜೋಡಿ ಮಾತು ಹಚ್ಕೊಂಡು ನಿಂತ್ಕಿಂತಾಳ ನೋಡು.
ಯಾರ್ದು ಜೋಡಿ ಮಾತಾಡ್ಕೊಂತ ನಿಂತಿಲ್ ಬೇ, ಬನ್ವ್ಯಾಗಿಂದ ಹುಲ್ ಹಿರಿದು ಹಿರಿದು ದನಕ್ಕ ಮೇವ್ ಹಾಕತ್ತಾಳ, ಆಮ್ಯಾಗ ನೀರ್ ಕುಡ್ಸುದು ಮಾಡಾತ ಕರ್ಗಳಿಗೆಲ್ಲ. ಬಂದ್ ತಡಿ ಕರ್ಕೊಂಡ.
ಹೌದನ? ಅದಕ್ಕ ಅಂದೆ ನಾನು ಏನ್ ಮಾಡಾಕತ್ತಾಳೋ ಅಂತ ಹೇಳಿ. ಅಲ್ರಿ, ಅತ್ತಿಯವ್ರ ಮುಂದೆ ಎಷ್ಟು ಚಂದ ಸುಳ್ಳು ಹೇಳಿದ್ರಿ, ಹಂಗಿದ್ರೆ ಭಾಳ ಸುಳ್ಳು ಹೇಳ್ತೀರಿ ಕಾಣಿಸತ್ ನೀವು.
ನೀ ಮಾತಾಡ್ಕೊಂತ ನಿಂತಿದ್ದನ್ನ ಕೇಳಿಸ್ಕೊಂತ ದನಕ್ಕ ಹುಲ್ ಹಿರಿದು ಹಿರಿದು ಹಾಕಿದೆ ಬನವ್ಯಾಗಿಂದ, ಮತ್ತೆ ಒಳ್ಳೆ ನೀರು ಕುಡ್ಸಿನಿ, ಎಲ್ಲ ಮಾಡೀನಿ. ಬಾಯಿ ಊಟಕ್ಕೆ ನೀಡ ಬಾ ನನಗೆ.
ಮಾತಾಡೋದು ಕೇಳಿಸ್ಕೊಂಡ್ರೆ ಏನೇನ್ ಕೇಳಿಸ್ಕೊಂಡ್ರಿ?
ಅದೆಲ್ಲಿ ಕೇಳ್ತತಿ? ನೀವು ಆಚೆ ಕಡೆ, ನಾ ಈಚೆ ಕಡೆ, ನಿನ್ ಧ್ವನಿ ಆಟ ಕೇಳತ್ ನನಗ, ಅದ ನೋಡಿ ನಾನು ಹೋದ್ರಿ ಅಲ್ಲಿ ಬಂದ ಬಿಟ್ಟಿ.
ಹಾ, ನೋಡ್ರಿ, ಊಟ ಮಾಡಿ ನೋಡ್ರಿ ಹಂಗಾರ.
ಅಲ್ಲ, ನನ್ನ ಗಂಡ ಮನ್ಯಾಗಿಲ್ಲ ಈಗ.
ಹಾಯ್ ಬೇಬಿ, ಏನ್ ಮಾಡ್ತಿದೀಯಾ?
ನನ್ನ ಬಾಯ್ ಫ್ರೆಂಡ್ ಬರ್ತಾನಂದಿದ್ದ, ಫೋನ್ ಮಾಡಿ ಕೇಳಲೆ ನಂಗೆ.
ನಾನು ಬಂದು ಎಷ್ಟೊತ್ತಾಯ್ತು, ನೀನು ಯಾವ ಲೋಕದಲ್ಲಿದೀಯಾ?
ಅಂತೂ ಇಂತೂ ಬಕ್ರ ಸಿಕ್ಕನು. ನಾನು ಬರ್ತಾನೋ ನಿಲ್ಲೋ ಅನ್ಕೊಂಡೆ.
ಓ ಬಂದ್ರೇಣ? ನಾನು ಬರ್ತಾರೋ ನಿಲ್ಲೋ ಅನ್ಕೊಂತ ನಿಮ್ಮದೇ ದಾರಿ ಕಾಯತ್ತಿದ್ದೆ. ಈಗ ಫೋನ್ ಮಾಡ್ಬೇಕನ್ನೋತಿ ನೀವ ಬಂದ್ರಿ ನೋಡು.
ನಮ್ದಕ್ಕೆ ಮನೆಯಲ್ಲಿ ತುಂಬ ಕೆಲಸಗೆ ಇತ್ತು, ಎಲ್ಲ ಕೆಲಸಗೆ ಮಾಡಿಬಿಟ್ಟು ಬರೋದಕ್ಕೆ ಇಷ್ಟೊತ್ತಾಯಿತು.
ಅಲ್ಲ, ಅಲ್ಲೇ ನಿಂತ ಬಿಟ್ರಿ ಸುಮ್ಮನೆ. ಬರ್ರಿ, ಕೂತ್ಕೋ ಬರ್ರಿ.
ಅಲ್ಲ, ನಿಮ್ದಕ್ಕೆ ಗಂಡಗೆ ಮನೆಯಲ್ಲಿ ಇಲ್ವಾ?
ಹಾಂ, ನಮ್ಮದು ಗಂಡಾಗೆ ಕೆಲಸಕ್ಕೆ ಹೋಗಿದ್ದಾರೆ. ನೀವು ಕೂತ್ಕೊಳ್ಳಿ, ನಾನು ಚಹಾ ಮಾಡ್ಕೊಂಬರ್ತೇನೆ. ಹಾಂ.
ಅಯ್ಯೋ ಹುಷಾರು, ಬಿದ್ದೇ ಬಿಡ್ತಿದ್ರಿ. ನಾನು ಹಿಡ್ಕೊಳ್ಳೇ ಇಲ್ಲ ಅಂದರೆ ನೀವು ಕೆಳಗೆ ಬೀಳ್ತಿದ್ರಿ.
ಅದು ಸ್ವಲ್ಪ ಸ್ಲಿಪ್ಪರ್ ಸ್ಲಿಪ್ ಆಯ್ತು ಕಾಣಿಸುತ್ತೆ, ಪರವಾಗಿಲ್ಲ. Thanks ರೀ, ನಾನು ಬೀಳ್ತಿದ್ದೆ, ನಾನು ಹಿಡ್ಕೊಂಡ್ರಿ.
ಆ, ಹ್ಮ್.
ಸರಿ, ಒಂದು 5 ನಿಮಿಷ ಬಂದೆ.
ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದ್ದಾರೆ.
ಅಯ್ಯೋ, ದನ ಬರಕತ್ತವ ಇವ ಬಾಯಿ ಕಡೆ.
ಗೌರಿ, ಎದಕ್ಕೆ ಒದರಿದ್ಲೆ? ಒಂದಿಟ ಅರ್ಜೆಂಟ್ ಬಾರ ಪಾರಕ್ಕ ಅಂತ ಒದರಿದಿ, ಇಲ್ಲಿ ಬಂದ್ರೆ ಸುಮ್ಮನೆ ಅದಿದಿ.
ಅಯ್ಯೋ ಏನಿಲ್ಲ, ಏನು ಗೊತ್ತೈತ್ನ, ಶಾರಕ್ಕರ ಮನ್ಯಾಗ ಬಾಡಿಗೆ ಅದ ಅಲ್ಲೊಬ್ಬಾಕಿ.
ನೀನು ಆಕಿ ಕೂಡ ಮನೆ ಬಾಡಿಗೆ ಕೇಳಕ್ ಹೋಗಿದ್ದೆಲ್ಲ, ಅದ ಮನೆ ಆಕಿನ?
ಹುನ ಪರಕ ಆಕಿನ, ಆದ್ರ ಗಂಡ ಮನ್ಯಾಗಿಲ್ಲ. ಆದ್ರ ರಾಜಿ ಗಂಡ ಆಕಿ ಮನೆಗೆ ಎದಕ್ ಹೋದ್ನ ಅನ್ನೋದ ತಿಳಿವಲ್ದು. ಒಳಗ್ ಹೋಗಿ ನಿಂತಾನ ಸುಮ್ಮನ. ನಾ ಒಂದೀಟ ಸೈಡ್ ನಿಂತ ನೋಡಿದೆ ಏನ್ ಮಾಡಕತ್ತಾರ ಅಂತೇಳಿ. ಅವ ನಿಂತಾನ, ಆಕಿ ಒಳಗ್ ಹೋದ್ಲು. ಎದಕ್ಕೈತಿ ಏನೈತೆ ಗೊತ್ತಿಲ್ಲ.
ಅಯ್ಯ ಅಯ್ಯ, ನಿಂದೊಳೆ ತಿಂಡಿಲಿ ಏನಾರ ಬೇಕಾಗಿದ್ದಿತ್ತು ಏನಾರ ಇಸ್ಕೊಂಬ್ರಾಕ್ ಹೋಗಿದ್ದಾನೆ ಬಿಡು. ಇದನ್ನ ಹೋಗಿ ರಾಜ ಮುಂದೆ ಹೇಳಿಗಿಳಿ, ಮೊದಲ ಗಂಡನ ಮೇಲೆ ಸಂಶಯ ಮಾಡ್ತಾಳಾಕಿ.
ಅಯ್ಯೋ ಅಯ್ಯೋ, ಅಲ್ಲ ಏನಾರ ಎತ್ತುಕೊಳ್ಳೋದು ಕೊಡೋದು ಮಾತಾಡೋದು ಕತ್ತಾಡೋದು ಏನಾರ ಇದ್ದಿದ್ರೆ ಆಕಿ ಗಂಡನ ಜೋಡಿ ಇರ್ಬೇಕಾಗಿತ್ತು. ನೀವ್ ಯಾಕೆ ಹೋದ್ ನಮ್ಮ ಮನೆಗೆ?
ಯವ್ವ, ಏನಾರ ಯಾಕೆ ಮಾಡ್ಕೋಲ್ರ ಬಿಡ್ತಾಳೆ. ಅದೇನೋ ಅಂತಿದ್ರಂತಲ್ಲ, ಊರ್ ಚಿಂತೆ ಮುಲ್ಲಾ ಸೊರಗಿದಂತ, ನಮ್ಗೆ ಅದಕ್ಕೆ ಬೇಕಾಗಿತ್ತಲೇ?
ಇಲ್ಲ, ಏನ ಐತಿ ಅದು, ಆದ್ರೆ ಯಾರಿಗೆ ಏನು ಗೊತ್ತಾಗವಲ್ದು ಅಷ್ಟ. ಕಂಡು ಹಿಡಿತೀನಿ ಅದನ್ನ, ಹಂಗ ಬಿಡೋದಿಲ್ಲ ಇದನ್ನ.
ಅಡ್ಗೆ ಮಾಡಿ ಏನಿಲ್ಲ?
ಏ ಮಾಡೇನಿವ, ರೊಟ್ಟಿ ಮಾಡಿದೆ. ನಮ್ಮ ಅತ್ತಿ ಬಿಡ್ತಾಳ ನನ್ನ ಅಡಿಗೆ ಮಾಡಿಲ್ಲ ಅಂದ್ರೆ.
ಹೋಗಿನ್ ಉಂಡು ಮಕ್ಕಳು. ನಿನ್ನ ಗಂಡ ಶರವಕ್ಕನ ಬಾಡಿಗೆ ಮನ್ಯಾಗಿದ್ದಾರ, ಮನೆಗೆ ಹೋಗಿದ್ನು, ಒಬ್ಬೇಕಿ ಇದ್ಲು ಅಂತೆ. ಮತ್ತೆ ಪಾಪ ರಾಜ ಮುಂದೆ ಹೇಳಿ ಮತ್ತಾಟ ಹೊಟ್ಟೆ ಬೇನೆ ಹಚ್ಕೊಂಡ್ ಕುಂದಿರ್ತದ.
ಹಿಂಗಂತೀಯ? ಹಂಗಾದ್ರೆ ನನಗೆ ಯಾಕ ಏನ ಡೌಟ್ ಬರತತ್ತಿ ಬಿಡ.
ಅಯ್ಯ ನಿನ್ನ ಡೌಟ ಅಲ್ಲಲ್ಲಿ ಏನಾರ ಕೆಲಸ ಇದ್ದಿದ್ದಿತ್ತು ಬಿಡತ್ತಾಗ, ಎದಕ್ಕೆ ಹೋಗಿದ್ದಾನೆ, ನೀ ಯಾಕೆ ತೆರಿ ಕೆಡಿಸ್ಕೋತಿದಿ?
ಸರಿ ಬಿಡುವ, ನಮ್ಗೆ ಎದಕ್ ಬೇಕು? ಬಾ ಹಂಗಾರ ಮನೆಗೆ ಹೋಗೋಣ.
ಒಲ್ಲೆ, ಕೆಲಸ ಭಾಳ ಐತಿ, ಕೆಲಸ ಮಾಡಿ ಸಂಜೆ ಮುಂದೆ ಬರ್ತಂತು.
ಹ್ಮ್, ಸರಿ ಆತು, ಹೋಗ್ಯಂತ ಹಂಗಾರ.
ಅಲ್ಲ, ಯಾಕೆ ಬಂದಿದ್ದಾನ ಆಕಿ ಮನೆಗೆ? ಅದು ಗನ್ಮಾಗ ಇಲ್ಲ ಟೈಮ್ದಾಗ ಇವಂದೇನು ಕೆಲಸ ಐತೆ ಆಕಿ ಅಂತೇಳಿ. ನಾನು ಗೌರಿನ ಏನೋ ಬೆದರಿಸಿ ಕಳಿಸ್ಬಿಟ್ಟೆ. ಗನ್ಮಾಗ ಎದಕ್ಕೆ ಹೋಗ್ಯಾನ ಏನೈತೆ ಹಂಗಾರ ಆಕಿ ಅಂತೇಳಿ. ಆಕಿ ನೋಡಿದ್ರೆ ಏನ್ ಚಮ್ಮಕ್ ಚಲ್ಲೋ ಅನ್ನೋರಂಗದಾಳ, ಏನೈತೇನಪ್ಪ.
ಯಪ್ಪ ಯವ್ವ, ಉಂಡ್ರಲ್ಲ ನೀವು? ಊಟ ಈಗ ಒಲ್ಪ, ಯಾಕ ಹೊಟ್ಟೆ ಹಸ್ತಿಲ್ಲ, ಇನ್ನ ಹಿಂದ್ಗಡೆ ಉಂತಾನೆ. ಏ ಸುಜಿ, ಏ ಸುಜಿ, ಬಾಲಿಲೆ.
ರೀ, ಕರೆದ್ರೆ ಯಾಕ್ರಿ?
ಯಾಕೂ ಇಲ್ಲ, ಬಡ ಬಡ ಸೀರೆ ಉಟ್ಕೊಂಡು ರೆಡಿ ಆಗಂಗಾರ, ಒಂದಿಟ್ಟು ಹುಬ್ಬಳ್ಳಿಗೆ ಹೋಗ್ರು.
ರೀ, ಹುಬ್ಬಳ್ಳಿಗೆ ಪ್ಯಾಟಿಗೆ ಯಾಕ್ರಿ? ಏನ್ ಕೆಲಸ ಐತಿ?
ಹಾಂ, ಕೆಲಸ ಅಂತಂತೇನಿಲ್ಲ. ನಿನಗೆ ಒಂದೆರಡು ಸೀರೆ ಅದು ಕೊಡ್ಸಿದ್ರಾತು. ಮದ್ವೆಗೆ ಅದು ಹೊಂಟಿಯಲ್ಲ, ನಿನಗೇನು ಬೇಕು ಒಂದೆರಡು ಸಾಮಾನು ಅದು ಏನಾರ ತಗೋ ಅಂತ ತಗೋ. ಕಲಿ ಅದನ್ನ ಹೆಂಗೆ ಇದ್ರು ಹೋಗಿ ಬರೋಣ ಈಗ.
ರೀ, ಈಗ ಕರೆ ಹೇಳ್ರಿ, ತಮಾಷೆ ಮಾಡಕತ್ತಿರ್ಲಿಲ್ಲ? ನಂಗೆ ಸೀರೆ ಕೊಡಿಸ್ತಾರ ಅನ್ನೋದು ನಿಜ ಇಲ್ಲ?
ಅಯ್ಯ ಅಯ್ಯ ಹುಚ್ಚಿ, ಕರೆದ ಗಂಡ ಸೀರೆ ಕೊಡಿಸ್ತೀನಿ ಪಟ ಪಟ ರೆಡಿ ಆಗ ಮಾರ್ಕೆಟಿಗೆ ಹೋಗೋಣ ಅಂದ್ರೂ ತಮಾಷೆ ಅಂತಿಲ್ಲ. ಟೈಮ್ ಆಕತ್ ಹೋಗ, ಆಗ್ಲೇ 2 ಗಂಟೆ ಆತೀಗ.
ಆಯ್ತ್ರಿ. ನಂಗೇನ್ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ದು, ರೆಡಿ ಆಗಿ ಬರ್ತಾನೆ ಹೋಗಿ.
ಇವ ಅಟ್ಟ ಹುಬ್ಬಳ್ಳಿಗೆ ಹೋಗ್ಬಿ, ಆಕಿ ಸುಜಾತ ಒಂದೆರಡು ಸೀರೆ, ಆಮ್ಯಾಗ ಒಂದೆರಡು ಲಂಗ, ಮತ್ತೆ ಏನು ಬೇಕಾ ನೋಡಿ ಕೊಡ್ಸ್ಕೊಂಬರ್ತಾನೆ ಬಿ.
ಅಲ್ಲ, ನನ್ನೇ ಕೇಳಾಕತ್ತಿದಿ? ನಿನ್ ಹೆಂಡತಿಗ್ ರೆಡಿ ಆಗಂದಿ, ನೀ ಕರ್ಕೊಂಡು ಹೋಗಕ್ ರೆಡಿ ಇದ್ದಿದಿ. ಅಲ್ಲ, ಈಗ ನನ್ನೇ ಕೇಳಾಕತ್ತಿದಿ?
ಹೋಗುವಾಗ ತಿಂಡಿ ಅತ್ತನ್ನಿಂದ ಗೊತ್ತಿತ್ತು ನನಗೆ, ನೀ ಹಿಂಗ ಮಾಡ್ತೀಯ ಅಂತ ಹೇಳಿ ನಾನ ಕರ್ಕೊಂಡು ಹೋಗಂತ ಹೇಳಿ ನವಂಗ.
ಯಪ್ಪ.
ಏ, ನೀ ಸುಮ್ಮನೆ ಕುಂದ್ರಲಿ, ಬರೇ ಇದಾತ ನಿಮ್ಮ ಅವ್ವಂದು. ಅಲ್ಲ, ಆಕೆ ಯಾರ ಜೋಡಿ ಹೊಂಟಾಳೆ, ನಾವ್ ಯಾರ್ದಾರ ಜೋಡಿ ಹೊಂಟಾನ? ಗಂಡ ಹೆಂಡತಿ ಏನ ಪ್ರೀತಿಯಿಂದ ಇಷ್ಟು ದಿನ ಆದ್ರೂ ಒಂದ್ ದಿನನೂ ಸೂಟಿ ಮಾಡಿಲ್ಲ ಹೆಂಡತಿ, ಒಂದ್ ದಿನನೂ ಎಲ್ಲಿ ಕರ್ಕೊಂಡು ಅಡ್ಡಾಡಿಲ್ಲ. ಏನೋ ಅಪರೂಪಕ್ಕ ಸೀರೆ ಕೊಡಿಸ್ತಾನಂತ ಕರ್ಕೊಂಡು ಹೊಂಟಾನ, ಹೋಗ್ಲಿ ಬಿಡು.
ಅಯ್ಯ, ನಿಮ್ದೊಳೆ ಕತಿ ಆತಲ್ರಿ. ನಾನ್ ನಿಮ್ಗೆ ಏನಾರ ಅಂದೆ? ಅಲ್ಲ, ಅವಂಗ ಏನಾರ ಅಂದೆ? ಆಕಿ ಹೋಗಾಕಿ ನೀ ಹೋಗ್ಬೇಡ ಅಂದೆ? ನಿನ್ ಹೆಂಡತಿ ನೀ ಕರ್ಕೊಂಡು ಹೊಂಟಿದಿ, ನನ್ನೇ ಕೇಳ್ತಿದಿ ಹೋಗು ಅಂತಂದೆ.
ನೋಡಿದೇನಪ್ಪ, ನಿಮ್ಮ ಹೋಗ ಅಂದಿಲ್ಲ, ಹೋಗಿ ಬರೋಗ್ರಿ. ಹೌದು, ಈಗ ಯಾವ ಬಸ್ಸ ಇರುದಿಲ್ಲಲ್ಲ, ಮತ್ತೆ ಎದಕ್ ಹೋಗಾರ?
ಯಪ್ಪ, ಸುಳ್ಳ ಬಸ್ಸಿಗೆ ನೋಡ್ಕೊಂತ ನಿಂತ್ರ ಭಾಳ ತಕತಿ. ನಂದ ಒಂದು ಗಾಡಿ ಐತಿಲ್ಲ, ಅದು ಬೈಕ್ ತೊಗೊಂಡೋಕೇನ್ ತಗೋ.
ಹ್ಮ್, ಆಯ್ತು, ಚಲೋ ಆತು. ಲಗುನ ಹೋಗಿ ಲಗುನ ಬರ್ರಿ. ಏನಾಕಿ ಏನ್ ಕೇಳ್ತಾಳೆ, ಏನಾರ ಕೊಡಸು, ಆಮ್ಯಾಗ ಏನಾರ ತಿನಸು, ಅಪರೂಪ ಕರ್ಕೊಂಡ್ ಹೊಂಟಿರ್ತಿದಿ. ಆರಾಮ್ ಹೋಗಿ ಆರಾಮ್ ಬರ್ರಿ ಹಂಗಾರ.
ಮಾವಾರ, ಅತ್ತಿಯರ, thank you so much ರೀ, ನನ್ಗೆ ಅವ್ರ ಜೋಡಿ ಶಾಪಿಂಗ್ ಕಳ್ಸಾಕತ್ತಿದ್ದಕ್ರಿ.
ಅಲ್ಲ, ನೀ ಇಲ್ಲೇ ನಿಂತಲ್ಲ, ಹೋಗಿನ್ನ. ಅಲ್ಲ, ಬರಾಕ್ ಮನಸ್ಸಿಲ್ಲ ನಿಂಗೆ?
ಹ್ಞೂ ರೀ, ಬಂತಡ್ರಿ, ಪಟಾನ ರೆಡಿ ಆಗಿ ಬರ್ತೇನೆ ತಡ್ರಿ.
ಯವ್ವ, ಏನು ಗೊತ್ತನ್ಬಿ, ಆ ಬಾಜು ಮನಿ ಕಲ್ಲವ ದೊಡ್ಡವ ಇಲ್ಲ, ಆ ದೊಡ್ಡವನ ಸೊಸಿ ಅದ ಅಲ್ಲ ರೇಷ್ಮಾ, ಆಕಿನ ನನ್ನ ಹೆಂಡತಿ ಹೋಗಿ ನಿಂದೊಂದು ರೇಷ್ಮೆ ಸೀರೆ ಇದ್ರು ಕೂಡ ರೇಷ್ಮಕ್ಕ, ನಮ್ಮ ಅಣ್ಣನ ಮದುವೆಗೆ ಹೊಂಟಾನೆ ಉಟ್ಕೊಂಬಂದು ಕೊಡ್ತಾನೆ ಅಲ್ಲ. ಅಲ್ವಿ, ನಮಗೇನು ಕಡಿಮೆ ಆಗೈತಿ ಅಂತೇಳಿ ನಾವು ನನ್ನ ಹೆಂಡತಿನ ಈ ಥರ ನೋಡ್ಕೋಬೇಕು ಹೇಳು? ಪಾಪ ನನಗೆ ಜೀವ ಮರ ಮರ ಅಂತ ಗೊತ್ತೈತನ. ಹಿಂಗಾಗಿ ಒಂದೆರಡು ಸೀರೆ ಕೊಡ್ಸ್ಕೊಂಬಂದ್ರಾತು. ಏನು ಭಾಳ ಅಂದ್ರೆ ಒಂದು 5-6 ಸಾವಿರ ರೂಪಾಯಿ ಹೋಗಿದ್ದೆ ಎರಡು ಸೀರೆಗೆ, ಕೊಡ್ಸ್ಕೊಂಬಂದ್ಬಿಡ್ತೇನೆ.
ಅಲ್ಲ ಅಲ್ಲ, ಎಟ್ಟು ತಿಂಡ್ರ ಬರ್ತದೆ ನಿನ್ ಹೆಂಡತಿದು. ಅಲ್ಲ, ಮನಿ ಮನಿಗೆ ಹೋಗಿ ಸೀರೆ ಭಿಕ್ಷೆ ಬೇಡಾಕತ್ತಾಳನ್ಲ ಆಕಿ. ಅಲ್ಲ, ಹೇಳೋದು ಕಟ್ಟಿದ್ ಬಿಟ್ಟು ಕೊಟ್ಟಿಕಿನ ಸೀರೆ ಕೊಡ್ಸಕ್ ಕರ್ಕೊಂಡು ಹೊಂಟೆ ಈಕಿನ.
ಅಕ್ಕಿನ ಎಳದ್ ಕಟ್ಟಿದಲ್ಲ, ನಿನ್ನ ಎಳದ್ ಕಟ್ಟಿತೀನಿ. ಅಲ್ಲ, ನಿಂದ ಏಟ್ರಾಟ ನಿನಗ? ಅಲ್ಲ, ಆ ಹುಡುಗಿದ ಅರ್ಥ ಮಾಡ್ಕೋತೀಯ ನೀನು? ಅಲ್ಲ, ನೀನು ಒಂದ್ ಹೆಣ್ಣು, ಈಗ ನಿನ್ನ ಮಗಳಿಗೆ ಏನ್ ಬೇಕು ಏನ್ ಬೇಡ ಗೊತ್ತಾಕತ್ ನಿನಗ? ಸೊಸಿಗ್ ಗೊತ್ತಾಗೋದಿಲ್ಲ ನಿನಗ?
ಪಾಪ ಏನೋ ಹೊಂಟಾವು ತಗೊಂಡ್ ಬರ್ಲಿ. ಅಲ್ಲ, ಆಕಿ ನಿನಗ ಕೊಡ್ರಿ ಅಂತೇಳಿ ನಿಮ್ಮನ್ನ ಕಾಡಿಸ್ಲಿಲ್ಲ, ಬೇರೆದಾರನ್ನ ಹೋಗಿ ಕೇಳಾಕತ್ತಾಳ. ಎಷ್ಟು ಹೆದರಿಕೆ ಐತಿ ನಿಮ್ದು, ಅರ್ಥ ಮಾಡ್ಕೋರಿ. ಏ ಅಪ್ಪ, ಒಂದೊಂದು ಸೀರೆ 3000, 4-4 ಸಾವಿರ ಹೋಗ್ಲಿ, ಚಂದನ್ ಸೀರೆ ಕೊಡಸು. ಆಕಿ ಏನು ಕೇಳ್ತಾ ಎಲ್ಲಾನು ಕೊಡಸು. ನಮ್ಮ ಮನಿ ಅಂತ ಒಂಥರ ಒಂದ್ಕಿನ ಒಂದ್ ರೀತಿಯಿಂದ ಮನಿ ಹೆಣ್ಮಗಳಕಿನ್ನ ಮನಿ ಸೊಸಿ ಭಾಳ ಇಂಪಾರ್ಟೆಂಟ್, ಗೊತ್ತೈತನ? ಮನಿ ಹೆಣ್ಮಗಳು ಕೊಟ್ಟಾರ ಮನಿಗೆ ಹೋಗಿ ಬಿಡ್ತಾಳ ಆಕಿ. ಅದ್ರ ಸೊಸಿ ನಮ್ಮ ಚಂತೆಗೆ ನೋಡ್ಕೊಳಕಿ, ಆಕಿಗೆ ಭಾಳ ಇದನ್ನ ಮಾಡ್ಬೇಕು ನಾವು.
ಆಯ್ತಪ್ಪ, ನೀ ಹೇಳ್ದಂಗೆ ಮಾಡ್ತೇನೆ. ನಾನು ಇಷ್ಟು ದಿನ ನನ್ನ ಹೆಂಡತಿ ಬಗ್ಗೆ ಕೇರ ಮಾಡಲಿಲ್ಲ. ಇನ್ನಾದ್ರೂ ಅಷ್ಟು ಚಂದಾಗಿ ನೋಡ್ಕೋಬೇಕಂತ ನನಗೂ ಅನ್ಸೈತಿ. ಆಕೆ ಮಾತಾಡೋದು ನೋಡಿ ನಂಗೆ ಜೂ ಮರ ಮರ ಅಂದು, ಅದಕ್ಕೆ ನಾನೇ ಈಗ ಆಕಿಗೆ ರೆಡಿ ಆಗೋಗಂತ ಹೇಳಿದೆ.
ಆಯ್ತು ತಗೋರ್ಪ, ಹೋಗಿ ಬಾ. ಮತ್ತೇನ ಅಪ್ಪನ ಪರ್ಮಿಷನ್ ಸಿಕ್ಕಾಯ್ತಾ? ಒಂದ್ ಎದಕ್ ಬೇಕಾಯ್ತು ಪರ್ಮಿಷನ್?
ನೀವು ಮುಚ್ಕೊಂಡು ಕುಂದ್ರಲಿಲ್ಲ ಅಂದ್ರೆ ನಾನೇ ಎದ್ದು ಗುಮ್ತಾನೀಗ.
ಬರ್ರಿ ಒಂದಿಟ. ಅಲ್ಲ, ಲುಂಗಿ ಮ್ಯಾಗ ಬರ್ತೀರೇನು ಪ್ಯಾಂಟ್ ಹಾಕೋತೀರ? ಬರ್ರಿ, ಬಡ ಬಡ ನೀವು ಡ್ರೆಸ್ ಚೇಂಜ್ ಮಾಡ್ಬರ್ರಿ.
ಅಯ್ಯೋ ಹೌದ್ಲೆ, ಬಂದೇ ಬಿಟ್ಟೆ ತಡಿ ನಾನು.
ಅವ್ರು ಗಂಡ ಹೆಂಡತಿ ಏನ ಅಪರೂಪಕ್ಕೆ ಹೊಂಟಾವು ಚಂತಿಗಿ, ಅವಕ್ಕೆ ಸಿಡ್ರು ಬಿಡ್ರು ಮಾಡಬೇಡ. ನಿನಗಂತಿ ಅಷ್ಟು ಹೇಳಿದ್ರು ಅಷ್ಟೇ ಐತಲ್ಲ. ಮಗಳ ಮಾತು ಕೇಳೋದೈತಿ, ಸಿಡ್ರು ಬಿಡ್ರು ಮಾಡೋದೈತಿ. ಅಲ್ಲ, ಸೊಸಿ ಯಾರಿಗೆ ಸಿಗ್ಲಂತ ಸೊಸಿ ನಮಗೆ ಸಿಕ್ಕಾಳ, ಬಂಗಾರದಂಗ ಅದಾಳ. ಹೇಳಿದ ಮಾತು ಕೇಳ್ಕೊಂಡು ಎಂಥ ಚಂದ ಹೊಕ್ಕಾಳ. ಅಂಥದಕ್ಕೆ ಹಿಂಗೆ ಮಾಡ್ತೀಯ ನೀನು? ಅಯ್ಯಯ್ಯ, ನಿನ್ನ ಬುದ್ಧಿಗೆ ಎಷ್ಟು ಹಾಕ್ಲಿ.